హసీరు కొడలే ఏం చందవో ఏం చందవో కైయద్దు దాన మనసితు ప్రీతి కొడద ఏం చందవో ఏం చందవో భూమి తాయి తందరిసిరి கொண்டு ஏன்வோ ஏன் சந்தவோ கொட்ட ஆஸ்தி பூமி ஆசிரி அவன் ஆஸ்தி நனதென்னோது ஏன் சந்தவோ ஏன் சந்தோ இவன் ஆரனோ இங்க হিং মহাল্মী রোপ শুড়াই মহাল্মী রোপ শুড়াই বাপ কমিনে সেকলে হব মগদ হাজকুমার মতন শিবরাজকুমার সিয়ার ಕೂಗಾಡಲಿ ಊರೇ ಹೋರಾಡಲಿ ನೆಮ್ಮದಿಗೆ ಬಂದವಿಲ್ಲ ಎಮ್ಮೆ ನಿನಗೆ ಸಾಟಿ ಇಲ್ಲ ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಲುಕದೆ ಮುಂದೆ ಸಾಗುವೆ ಅರವೈ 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 ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ರಾಜಕುಮಾರ ಥ್ಯಾಂಕ್ ಥ್ಯಾಂಕ್ ಯು ಶಿವಣ್ಣ ಶಿವಣ್ಣ ಅವರಿಗೆ ಇನ್ನೊಂದು ಹೆಸ್ರೆ ಹೆಂಗ್ ಹೀರೋ ನಮ್ಮ ಪ್ರೀತಿಯ ಶಿವಣ್ಣ ಚಪ್ಪಾಳೆ ನಾವು ಶಿವಣ್ಣವರ ಸಿನಿಮಾದ ಹಾಡಿನಿಂದ ಅವರಿಗೆ ಹಾರೈಸ್ತಾ ಇದ್ದೀವಿ ಶುಭವಾಗುತ್ತೈ ತಮ್ಮ ಗೆಲುವಾಗ ಭೈರತಿ ಶುಭವಾಗಲಿ ಗೆಲುವಾಗಲಿ ವಿಜಯಲಕ್ಷ್ಮಿ ಒಲಿದು ಬರ್ರಿ